ಹಾಯ್ ಹಲೋ ನಮಸ್ತೆ, welcome back to my channel. Gauri ಹಬ್ಬ ಇದು ಮಹಿಳೆಯರ ಹಬ್ಬ ಅಂತಲೇ ಕರೆಯಲ್ಪಡುತ್ತೆ. ಈ ಒಂದು ಪದ್ಧತಿ ಕೆಲವು ಕಡೆ ಆಚರಣೆಯಲ್ಲಿದೆ, ಇನ್ನು ಕೆಲವು ಕಡೆ ಆಚರಣೆಯಲ್ಲಿ ಇಲ್ಲ. ಆದರೆ ಆಚರಣೆಯಲ್ಲಿ ಇರುವವರಂತೂ ತುಂಬ ವಿಜೃಂಭಣೆಯಿಂದ ಖುಷಿಯಿಂದ ಮಾಡುವಂತಹ ಈ ಗೌರಿ ಹಬ್ಬದ ವಿಶೇಷತೆ ಏನು ಮತ್ತು ಯಾಕೆ ಆಚರಿಸ್ತಾರೆ ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ಆಚರಣೆ ಮಾಡೋದ್ರಿಂದ ಆಗುವ ಪ್ರಯೋಜನಗಳೇನು ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಗಣಪನ ಹಬ್ಬದ ಇಂದಿನ ದಿನ ಆಚರಿಸಲ್ಪಡುವ ಈ ಗೌರಿ ಹಬ್ಬದ ವಿಶೇಷತೆ ಏನು ಅಂತ ನಿಮಗೇನಾದರೂ ಗೊತ್ತಿದೆಯಾ? ಗೌರಿ ಅಂದರೆ ಪಾರ್ವತಿ ದೇವಿ ತನ್ನ ತಂದೆ ತಾಯಿಯಾದಂತಹ ಮೇನ ಮತ್ತು ಹಿಮವಂತರನ್ನು ಭೇಟಿಯಾದಂತಹ ದೈವಿಕ ಭೇಟಿ ಅಂತಲೇ ಕರೀತಾರೆ ಇದನ್ನು. ಈ ಒಂದು ದಿನವನ್ನು ಗೌರಿ ಹಬ್ಬ ಅಂತ ಹೇಳಿ ಆಚರಿಸ್ತೇವೆ ಅಂತ ಹೇಳ್ತಾರೆ. ಯಾಕೆ? ಪಾರ್ವತಿ ದೇವಿ ಮದುವೆ ಆಗಿ ಹೋಗಿರ್ತಾಳೆ. ಆವಾಗ ತನ್ನ ಪತಿಯೊಂದಿಗೆ ಜೀವನವನ್ನು ಪ್ರಾರಂಭಿಸೋದಕ್ಕೂ ಮೊದಲು ಮತ್ತೆ ಪುನಃ ತನ್ನ ತಂದೆ ತಾಯಿಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡ್ಕೊಂಬರ್ಬೇಕು ಅಂತ ತವರಿಗೆ ಮರಳ್ತಾಳೆ. ತಮ್ಮ ಪ್ರೀತಿಯ ಮಗಳು ಮನೆಗೆ ಹಿಂತಿರುಗಿ ಬಂದಿದ್ದಕ್ಕೆ ಅವ್ರಿಗೆ ಅಪಾರ ಸಂತೋಷ ಆಗುತ್ತೆ. ಅದನ್ನು ದೊಡ್ಡದಾಗಿ ಹಬ್ಬ ಮಾಡಬೇಕು ಅಂತ ಹೇಳಿ ಸಂಭ್ರಮದಿಂದ ಹಬ್ಬವನ್ನೇ ಆಚರಿಸ್ತಾರೆ. ಈ ಒಂದು ದೈವಿಕ ಭೇಟಿಯ ಆದಂತಹ ದಿನವನ್ನು ಗೌರಿ ಹಬ್ಬ ಅಂತ ಹೇಳಿ ಅಂದಿನಿಂದ ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆ ಈ ಈ ತಂದೆ ತಾಯಿಗಳು ಅವಳ ಕೈಯಿಂದ ಒಂದು ಪೂಜೆಯನ್ನು, ಶ್ರೇಷ್ಠವಾದಂತಹ ಪೂಜೆಯನ್ನು ಮಾಡಿಸಿದ್ರು ಅನ್ನೋದನ್ನು ಕೂಡ ಹೇಳ್ತಾ ಇದ್ದೀನಿ. ಪ್ರತಿ ತಂದೆ ತಾಯಿನೂ ಕೂಡ ತನ್ನ ಮಗಳು ಹೋದಂತಹ ಮನೆಯಲ್ಲಿ ಸಂತೋಷದಿಂದ ಗಂಡನೊಂದಿಗೆ ನೆಮ್ಮದಿಯಿಂದ ಜೀವನವನ್ನು ಸುಖ ಸೌಭಾಗ್ಯದೊಂದಿಗೆ ನಡೆಸಲಿ ಅಂತ ಹೇಳಿ ಹಾರೈಸ್ತಾರೆ ಅಲ್ವಾ? ಸೊ ಆ ಒಂದು ಸಂಕೇತವಾಗಿ ಈ ಪೂಜೆಯನ್ನು ಪ್ರಾ ಅವಳ ಮೂಲಕ ಪ್ರಾರಂಭ ಮಾಡ್ತಾರೆ. ಅಂದರೆ ಗೌರಿ ತನ್ನ ತವರು ಮನೆಗೆ ಬಂದು ಉಡುಗೊರೆಗಳನ್ನು ಸ್ವೀಕರಿಸಿ ತಂದೆ ತಾಯಿಗಳು ಕೂಡ ಒಳ್ಳೆಯದಾಗಲಿ ಅಂತ ಆಶಿಸಿ ತನ್ನ ಜೀವನವನ್ನು ಸುಖಕರದಿಂದ ಪ್ರಾರಂಭ ಮಾಡಲಿ ಅನ್ನೋದು ಅವರ ಆಶಯ ಆಗಿರುತ್ತೆ. ಹೀಗೆ ಒಂದ್ಸರಿ ಏನಾಗುತ್ತೆ, ಚಂದ್ರಪ್ರಭಾ ಅನ್ನೋ ಒಬ್ಬ ರಾಜ ಇರ್ತಾನೆ. ಅವನಿಗೆ ಇಬ್ಬರು ಪತ್ನಿಯರು. ಆ ಪತ್ನಿಯರಲ್ಲಿ ಮೊದಲ ಪತ್ನಿ ಮೇಲೆ ಅವನಿಗೆ ಅಪಾರವಾದ ಪ್ರೀತಿ ವಿಶ್ವಾಸ ಜಾಸ್ತಿ ಇರುತ್ತೆ. ಚಿಕ್ಕ ಪತ್ನಿಯ ಮೇಲೆ ಸಾಧಾರಣವಾದಂತಹ ಪ್ರೀತಿ ಇರುತ್ತೆ. ಆ ಅಹಂಕಾರದಿಂದ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಕಥೆನೇ ಉದಾಹರಣೆ ಅಂತ ಹೇಳ್ಬೋದು. ಒಂದ್ಸರಿ ಏನಾಗುತ್ತೆ, ರಾಜ ವಿಹಾರಕ್ಕಂತೇಳಿ ಹೊರಗಡೆ ಹೊರ ಸಂಚಾರ ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಹದಿನಾರು ಜನ ಅಪ್ಸರೆಯರು ಜಲಕ್ರೀಡೆ ಆಡೋದನ್ನು ಗಮನಿಸ್ತಾನೆ. ಹಾಗೆ ನಿಂತ್ಕೊಂಡು ನೋಡ್ತಾ ಇರಬೇಕಾದ್ರೆ ಅವರು ನೆಕ್ಸ್ಟ್ ಏನು ಮಾಡ್ತಾರೆ ಅನ್ನೋದನ್ನು ಕೂಡ ಗಮನಿಸ್ತಾ ಇರ್ತಾನೆ. ಅವರು ಒಂದು ದೇವಿಯ ಪೂಜೆಯದಕ್ಕೆ ಎಲ್ಲ ಅಣಿ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಹೋಗ್ತಾನೆ, ಆ ಸ್ಥಳಕ್ಕೆ ಹೋಗ್ತಾನೆ ಅವನು. ಹೋಗ್ಬಿಟ್ಟು ಅವರನ್ನು ಪ್ರಶ್ನಿಸ್ತಾನೆ, ಏನು ಮಾಡ್ತಾ ಇದ್ದೀರಿ ಇಲ್ಲಿ, ಏನಿದು, ಇದರ ವಿಶೇಷತೆ ಏನು ಅಂತ ಕೇಳ್ತಾನೆ. ಇವನ ಒಂದು ನಿಷ್ಕಲ್ಮಶವಾದಂತಹ ಮಾತಿನಿಂದ ಅವರು ಕೂಡ ಸಂಪ್ರೀತರಾಗಿ ಹೇಳ್ತಾರೆ, ನಾವು ಈ ಥರ ಪೂಜೆ ಮಾಡೋದ್ರಿಂದ ಪತಿಗೆ ಸೌಭಾಗ್ಯ, ಪತ್ನಿಗೆ ಒಂದು ಜೀವನದಲ್ಲಿ ಸುಖ ಸಮೃದ್ಧಿ ಎಲ್ಲದೂ ಕೂಡ ಸಿಗುತ್ತೆ ಅಂತ ಹೇಳಿ ಅವರು ಹದಿನಾರು ಎಳೆ ಇರುವಂತಹ ಒಂದು ಚಿನ್ನದ ಎಳೆಗಳನ್ನು ಕೊಡ್ತಾರೆ. ಇದನ್ನು ನಿನ್ನ ಹೆಂಡತಿಗೆ ಹೋಗ್ಬಿಟ್ಟು ಹೇಳು, ಈ ರೀತಿ ಪೂಜೆ ಮಾಡೋದಕ್ಕೆ ತುಂಬ ಒಳ್ಳೆಯದಾಗುತ್ತೆ, ಯಾವಾಗಲೂ ಸೌಭಾಗ್ಯವತಿ ಆಗಿರ್ತಾಳೆ ಅಂತ ಹೇಳಿ ಹೇಳ್ತಾರೆ.
ಅದೇ ರೀತಿಯಾಗಿ ರಾಜ ಆ ಎಳೆಗಳನ್ನು ತೊಗೊಂಬಂದ್ಬಿಟ್ಟು ತನ್ನ ಪ್ರೀತಿಯ ಪತ್ನಿ ಯಾರು, ಮೊದಲ ಪತ್ನಿ, ಅವಳ ಕೈಗೆ ಕೊಡ್ತಾನೆ. ಕೊಟ್ಬಿಟ್ಟು ನೀನು ಈ ರೀತಿ ಮಾಡು ಅಂತ ಹೇಳಿದಾಗ ಅವಳು ತುಂಬ ಜಂಬ ಇರುತ್ತೆ, ನನ್ನ ಪತಿಗೆ ನಾನೇ ತುಂಬ ಶ್ರೇಷ್ಠಳು, ನನ್ನಿಂದನೇ ಎಲ್ಲ ಅನ್ನೋ ಒಂದು ಮನೋಭಾವನೆ ಇರುತ್ತೆ. ನಾನು ಈ ಜಸ್ಟ್ ಈ ದಾರವನ್ನು ಧರಿಸ್ಬೇಕಾ ಅಂತ ಹೇಳಿ ಎಸ್ದು ಬಿಡ್ತಾಳೆ. ಎಸ್ದಾಗ ಏನಾಗುತ್ತೆ, ಅಲ್ಲೊಂದು ಒಣಗಿರ್ತಕ್ಕಂಥ ಮರ ಇರುತ್ತೆ, ಆ ಮರದ ಮೇಲೆ ಬೀಳುತ್ತೆ ಆ ಎಳೆ. ಬಿದ್ದಂತಹ ಒಂದು ಶಕ್ತಿಗೆ ಆ ಒಂದು ಇರ್ ಇರ್ತಕ್ಕಂಥ ದಾರದ ಒಂದು ಪವರ್ಗೆ ಏನಾಗುತ್ತೆ, ಚಿಗುರು ಬಿಡುತ್ತೆ. ಒಣಗಿರ್ತಕ್ಕಂಥ ಗಿಡ ಮರ ಚಿಗುರು ಬಿಡುತ್ತೆ, ಚಿಗುರಿ ಹೂವನ್ನು ಕೂಡ ಬಿಡುತ್ತೆ. ಇದನ್ನೆಲ್ಲ ಚಿಕ್ಕ ಪತ್ನಿ ಇರ್ತಾಳಲ್ಲ, ಅವಳು ಗಮನಿಸ್ತಾ ಇರ್ತಾಳೆ. ಆಗ ಅವಳು ಅದನ್ನು ತೊಗೊಂಬಂದು ಪೂಜೆ ಮಾಡಿ ಶ್ರೇಷ್ಠವಾಗಿ ಪತಿಗೆ ನಮಸ್ಕಾರ ಮಾಡಿ ಆ ನಿಯಮಾನುಸಾರವಾಗಿ ಏನೇನೆಲ್ಲ ಪದ್ಧತಿ ಪ್ರಕಾರ ಮಾಡಬೇಕೋ ಅದೇ ರೀತಿಯಾಗಿ ಮಾಡ್ತಾಳೆ. ಆಗ ರಾಜನಿಗೆ ಅನಿಸುತ್ತೆ, ನಾನು ಇವಳನ್ನು ಎಷ್ಟು ತುಚ್ಛವಾಗಿ ನೋಡಿದೆ, ಆದರೆ ಇವಳಿಗೆ ಎಷ್ಟೊಂದು ನಯ ವಿನಯ, ಆಮೇಲೆ ಗಂಡನ ಮೇಲೆ ಅಪಾರವಾದಂತಹ ಭಕ್ತಿ ಪ್ರೀತಿ ಇದೆ ಅಂತ ಹೇಳಿಬಿಟ್ಟು ಅರ್ಥ ಮಾಡ್ಕೊಳ್ತಾನೆ. ತನ್ನ ಹಿರಿಯ ಪತ್ನಿಯನ್ನು ಮನೆಯಿಂದ ಹೊರಗಾಕ್ತಾನೆ. ನಿನಗೆ ಯಾವುದೇ ರೀತಿಯಾದಂಥ ಅರ್ಹತೆ ಇಲ್ಲ, ಹೋಗು ಅಂತ ಹೇಳಿ ಕಳಿಸ್ತಾನೆ. ಆಗ ಆ ಪತ್ನಿ ಬೇಜಾರು ಮಾಡಿಕೊಂಡು ಆ ಮನೆಯಿಂದ ಹೊರಡ್ತಾಳೆ. ಹೋಗುವಾಗ ದಾರಿಯಲ್ಲಿ ಮೊದಲು ಗಣೇಶ ಸಿಗ್ತಾನೆ ಎದುರಿಗೆ. ಆವಾಗ ಗಣಪತಿಗೆ ನಮಸ್ಕಾರ ಮಾಡೋದಕ್ಕೆ ಹೋಗ್ತಾಳೆ. ಆ ನಮಸ್ಕಾರವನ್ನು ಗಣಪತಿ ಸ್ವೀಕರಿಸೋದಿಲ್ಲಂತೆ. ಯಾಕೆ ಅಂತ ಕೇಳಿದಾಗ, ನೀನು ಈ ರೀತಿಯಾಗಿ ಮಾಡಿದೀಯಾ, ನಮಗೆ ಗೊತ್ತಿದೆ ಅಂತ ಹೇಳಿ ಮುಂದೆ ಕಳಿಸ್ತಾರೆ. ಆಗ ಬೇರೆ ದೇವತೆಗಳು ಕೂಡ ಅವಳಿಗೆ ಎದುರಾಗ್ತಾರೆ. ಅವರು ಕೂಡ ಇವಳಿಗೆ ಯಾವುದೇ ರೀತಿಯ ಕ್ಷಮೆಯನ್ನು ನೀಡೋದಿಲ್ಲ. ತುಂಬ ಬೇಸರ ಆಗ್ತಾಳೆ. ಕೊನೆಯದಾಗಿ ಈ ಗೌರಿ ಗೌರಿ ದೇವಿನೇ ಸಿಗ್ತಾಳೆ. ಆವಾಗ ನೀನು ಮಾಡಿದ್ದು ಈ ಥರ ತಪ್ಪಾಗಿದೆ, ನಿಯಮಾನುಸಾರವಾಗಿ ಈ ರೀತಿಯಾಗಿ ನೀನು ಪೂಜೆ ಪುನಸ್ಕಾರಗಳನ್ನು ಮಾಡು, ನಿನಗೆ ಕೊಟ್ಟಂತಹ ಪ್ರೀತಿಯನ್ನು ಪುನಃ ಪಡ್ಕೋ ಅಂತ ಹೇಳಿ ಆಶೀರ್ವಾದ ಮಾಡ್ತಾಳಂತೆ. ಆಗ ತನ್ನ ತಪ್ಪಿನ ಅರಿವಾಗ್ಬಿಟ್ಟು ಆ ಮೊದಲ ಪತ್ನಿ ಗೌರಿ ಹೇಳಿದ ಹಾಗೆ ಯಾವ್ಯಾವ ಪದ್ಧತಿಗಳನ್ನು ಅನುಸರಿಸಬೇಕು, ಯಾವ ರೀತಿಯಾಗಿ ಇರಬೇಕು ಅಂತ ಹೇಳಿ ನಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಕೊನೆಯದಾಗಿ ತನ್ನ ಪತಿ ಒಂದು ಸಾನ್ನಿಧ್ಯಕ್ಕೆ ಹೋಗ್ಬಿಟ್ಟು ಕ್ಷಮೆಯನ್ನು ಯಾಚಿಸ್ತಾಳಂತೆ. ಆಗ ತನ್ನ ರಾಜ ಇಬ್ಬರು ಪತ್ನಿಯೊಂದಿಗೆ ಸುಖ ಸಮೃದ್ಧಿಯಿಂದ ಒಳ್ಳೆ ಜೀವನವನ್ನು ಸಾಗಿಸ್ತಾನೆ ಅಂತ ಹೇಳಿ ಈ ಒಂದು ಕತೆ ಹೇಳುತ್ತೆ. ಸ್ವರ್ಣ ಗೌರಿಗೆ ಅಂದರೆ ಹದಿನಾರು ಜನ ಅಪ್ಸರೆಯರು ಕೊಟ್ಟಂತಹ ಹದಿನಾರು ಎಳೆಗಳಲ್ಲಿ ಅಷ್ಟೊಂದು ಮಹತ್ವ ಇದೆ ಅನ್ನೋದು ಈ ಒಂದು ಕಥೆಯಿಂದ ಗೊತ್ತಾಗುತ್ತೆ. ಸಹಜವಾಗಿ ನಾವೆಲ್ಲ ಎಳೆ ಹಬ್ಬದಲ್ಲಿ ಇರ್ಬೋದು ಅಥವಾ ಸ್ವರ್ಣ ಗೌರಿಯಲ್ಲಿ ಸ್ವರ್ಣ ಬಣ್ಣದ ಒಂದು ದಾರವನ್ನು ನಾವು ಧರಿಸ್ತೀವಿ ಕೈಗೆ ಎಳೆಗಳನ್ನು. ಸೊ ಇದರ ಒಂದು ವಿಶೇಷತೆ ಅಗಾಧವಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಶಕ್ತಿ ಆ ಒಂದು ಎಳೆಗಳಿಗೆ ಇರುತ್ತೆ ಅಂತಲೂ ಕೂಡ ಧಾರ್ಮಿಕವಾಗಿ ನಂಬಲಾಗುತ್ತೆ. ಹದಿನಾರು ಎಳೆಗಳನ್ನೇ ಯಾಕೆ ಧರಿಸ್ತಾರೆ ಅನ್ನೋದು ನನಗೆ ಈ ಕಥೆಯನ್ನು ಕೇಳಿದ ನಂತರ ತಿಳಿಯಿತು. ಹದಿನಾರು ಅಪ್ಸರೆಯರ ಸಂಕೇತ ಅಂತ ಹೇಳ್ತಾರೆ ಅದನ್ನು. ಅವರು ಸುಖ ಸಮೃದ್ಧಿಯ ಒಂದು ಭಾಗ ಅಂತ ಭಾವಿಸಲಾಗುತ್ತೆ. ಹಾಗಾಗಿ ಹದಿನಾರು ಎಳೆ ಇರ್ತಕ್ಕಂತಹ ಸ್ವರ್ಣ ಬಣ್ಣದ ದಾರವನ್ನು ಎಳೆಯನ್ನು ಧರಿಸಿ ಈಗ ಸ್ವರ್ಣ ಗೌರಿಯ ಪೂಜೆಯನ್ನು ಮಾಡಿಬಿಟ್ಟು ತನ್ನ ಪತಿಯ ಕಾಲಿಗೆ ನಮಸ್ಕಾರ ಮಾಡಿ ಯಾವ ಯಾವ ರೀತಿಯ ಒಂದು ಅಪೇಕ್ಷೆ ಇರುತ್ತೆ ಅದನ್ನು ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಈ ಪೂಜೆನ ಮಾಡೋದ್ರಿಂದ ಪ್ರತಿ ಹೆಣ್ಣು ಕೂಡ ಸೌಭಾಗ್ಯವತಿಯಾಗಿ ತನ್ನ ಪತಿಯೊಂದಿಗೆ ಜೀವನವನ್ನು ನಡೆಸ್ತಾಳೆ ಅನ್ನೋದು ನಂಬಿಕೆಯಾಗಿದೆ. ನಾನು ಹೇಳಿದಂತಹ ಈ ಪುಟ್ಟ ಕತೆ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ತಿಳಿಸಿ. ಈ ವಿಡಿಯೋನ ನೋಡ್ತಕ್ಕಂಥ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತೊಂದು ಇದೇ ಥರದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye.